ಏನೋ ಒಂದು ಫೋನ್ ಮುಖಾಂತರ ಕೇಳಿದ್ರೆ ಅಧ್ಯಕ್ಷರು ಕೇಳ್ರಿ, ನೀವು ಕಂಪ್ಲೇಂಟ್ ಮಾಡಿರಿ, ಇನ್ನೊಬ್ರಿಗೆ ಹೇಳಿರಿ, ನಮಗ್ ಕರೆಕ್ಟ್ ಆಗಿ ತಾವು ಲೆಕ್ಕ ಕೊಟ್ಟಿಲ್ಲ ಅಂತ ಕಂಪ್ಲೇಂಟ್ ಮಾಡಿದ್ದೇವೆ ಸಾಹೇಬ್ರೆ ನಾವು. ಇದು ನಮ್ಮ ಅಧಿಕಾರದ, ಬಾಬಾ ಸಾಹೇಬ್ ಅಂಬೇಡ್ಕರ್ ನಮಗೆ ಕೊಟ್ಟಿದ್ದ ಅಧಿಕಾರದ, ಇದು ಸಂವಿಧಾನದ. ಸಾಮಾನ್ಯ ಜನರು ಕೇಳೋದ ಅಧಿಕಾರದ ಗ್ರಾಮ ಪಂಚಾಯತ್ಗ. ನೀವು ಕೇಳಬಾರ್ದಂತ ಯಾವ ಉದ್ದೇಶ ಮೇಲೆ ಹೇಳತ್ತೀರಿ? ಗ್ರಾಮ ಪಂಚಾಯತ್ ಅಂದ್ರೆ ಜನರ ಗ್ರಾಮ ಪಂಚಾಯತ್. ದುಡ್ಡು ಯಾರ್ದು? ಗ್ರಾಮ ಪಂಚಾಯತ್ ಜನರ ದುಡ್ಡು. ಸರ್ಕಾರ ವತಿ ನಾವು ಟ್ಯಾಕ್ಸ್ ತುಂಬಿ ದುಡ್ಡವು. ಸರ್ಕಾರದಿಂದ ಬಂದದ ಹಣ ನಮ್ ಗ್ರಾಮ ಡೆವಲಪ್ಮೆಂಟ್ ಮಾಡ್ಲಕ್ಕ. ಇಲ್ಲ ಡೆವಲಪ್ಮೆಂಟ್ ಎಲ್ಲಿದೆ? ಏನಾರ ಕೇಳದ ರಾಜಕೀಯ ವ್ಯತ್ಯಾಸದ, ಏನಾರ ಕೇಳದ ರೆಸ್ಪಾನ್ಸಿಬಲ್ ಸದಸ್ಯರಿಗ, ಏನಾರ ಕೇಳಿದ್ರೆ ಬ್ಲಾಕ್ ಮೇಲ್ ಮಾಡ್ಲತ್ತೀರಿ ಅಂತ ಅಲ್ಲತ್ತೀರಿ ಸದಸ್ಯರಿಗ.
15ನೇ ಹಣಕಾಸು ಯೋಜನೆಯಡಿ 37 ಲಕ್ಷ ರೂಪಾಯಿ ಹಗರಣ ಆಗಿದೆ ಎಂದು ಹುಲಸೂರು ಗ್ರಾಮ ಪಂಚಾಯತ್ ಸದಸ್ಯರ ಆರೋಪ. ಹುಲಸೂರು ಗ್ರಾಮ ಪಂಚಾಯತ್ ವತಿಯಿಂದ ಆಗಸ್ಟ್ 7ರಂದು ಕರೆದ ಸಾಮಾನ್ಯ ಸಭೆ ಮುಂದೂಡಲು ಹಲವು ಸದಸ್ಯರಿಂದ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿ ಸಭೆ ಮುಂದೂಡಲು ಮನವಿ. ಹುಲಸೂರು ಗ್ರಾಮ ಪಂಚಾಯತ್ನಲ್ಲಿ ಆಗಸ್ಟ್ 7ರಂದು ಸಾಮಾನ್ಯ ಸಭೆ ನಡೆಯಬೇಕಿತ್ತು. ಆದರೆ 15ನೇ ಹಣಕಾಸು ಯೋಜನೆ ಹಾಗೂ ನಿಧಿ 1, ನಿಧಿ 2ರಲ್ಲಿ ಸುಮಾರು 37 ಲಕ್ಷ ರೂಪಾಯಿ ಹಗರಣ ಆಗಿರುವುದರ ಬಗ್ಗೆ ಮೇಲ್ನೋಟಕ್ಕೆ ಕಂಡುಬರುತ್ತಿದೆ. ಹಲವು ದಿನಗಳಿಂದ ಖರ್ಚು ವೆಚ್ಚದ ಮಾಹಿತಿ ಕೇಳುತ್ತಿದ್ದೇವೆ. ಆದರೆ ಇಲ್ಲಿಯವರೆಗೆ ಯಾವುದೇ ಮಾಹಿತಿ ನೀಡದ ಕಾರಣ ಇಂದಿನ ಸಭೆಗೆ 17 ಗ್ರಾಮ ಪಂಚಾಯತ್ ಸದಸ್ಯರ ತಂಡ ಗೈರಾಗಿದೆ. ಇಂದಿನ ಸಭೆಯ ಮುಂಚೆ ಗ್ರಾಮ ಪಂಚಾಯತ್ ಸದಸ್ಯರು ಕೇಳಿರುವ ಖರ್ಚು ವೆಚ್ಚದ ಮಾಹಿತಿ ಕೊಟ್ಟರೆ ಸಭೆ ನಡೆಸಿ, ಇಲ್ಲಾಂದಲ್ಲಿ ಇಂದಿನ ಸಭೆಗೆ ಸುಮಾರು 17ರಿಂದ ಸದಸ್ಯರು ಗೈರು ಆಗುವುದರ ಬಗ್ಗೆ ಎಚ್ಚರಿಕೆ ನೀಡಿದರೂ ಕೂಡ ಅಧಿಕಾರಿಗಳು ಸದಸ್ಯರ ಮಾತಿಗೆ ಒಪ್ಪದೇ ಇರುವುದಕ್ಕೆ ಲಿಖಿತ ರೂಪದಲ್ಲಿ ಸುಮಾರು 15 ಸದಸ್ಯರ ಸಹಿಯೊಂದಿಗೆ ಸಭೆ ಮುಂದೂಡಿ ಎಂದು ಗ್ರಾಮ ಪಂಚಾಯತ್ ಸದಸ್ಯರು ಮನವಿ ಪತ್ರ ಸಲ್ಲಿಸಿದರು. ತದನಂತರ 2-3 ದಿನಗಳಲ್ಲಿ 15ನೇ ಹಣಕಾಸು ಹಾಗೂ ನಿಧಿ 1, ನಿಧಿ 2ರ ಯೋಜನೆಯಡಿ ಖರ್ಚು ವೆಚ್ಚದೊಂದಿಗೆ ಸಭೆ ಕರೆಯಬೇಕೆಂದು ಗ್ರಾಮ ಪಂಚಾಯತ್ ಸದಸ್ಯರ ತಂಡ ಬರೆದ ಮನವಿ ಪತ್ರ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ರಮೇಶ್ ಮಿಲಿಂದ್ಕರ್ ಅವರಿಗೆ ಸಲ್ಲಿಸಿದ್ದಾರೆ. 15ನೇ ಹಣಕಾಸಿನಲ್ಲಿ 37 ಲಕ್ಷ ಹಗರಣ ಆಗಿರುವುದರ ಬಗ್ಗೆ ತನಿಖೆ ನಡೆಸಲು ತಾಲೂಕು ಪಂಚಾಯತ್ ಇಒ ಮಹಾದೇವ್ ಜಮ್ಮೂರವರಿಗೆ ಮನವಿ ಪತ್ರ ಸಲ್ಲಿಕೆ. ಹುಲಸೂರು ಗ್ರಾಮ ಪಂಚಾಯಿತಿಯಲ್ಲಿ ಸುಮಾರು 15 ಸದಸ್ಯರ ತಂಡ ಗುರುವಾರ ಬೆಳಗ್ಗೆ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಮಹಾದೇವ್ ಜಮ್ಮೂರವರಿಗೆ ಭೇಟಿಯಾಗಿ ಬರೆದ ಮನವಿ ಪತ್ರ ಸಲ್ಲಿಸಿದರು. ಗ್ರಾಮ ಪಂಚಾಯತ್ ಸದಸ್ಯ ದೇವೇಂದ್ರ ಪವಾರ್ ಮಾತನಾಡಿ, ಯಾವ ಗ್ರಾಮ ಪಂಚಾಯತ್ ಸದಸ್ಯರ ಗಮನಕ್ಕೆ ತರದೆ 15ನೇ ಹಣಕಾಸು ಹಾಗೂ ನಿಧಿ 1, ನಿಧಿ 2ರ ಯೋಜನೆಯಡಿ ಬೋಗಸ್ ಬಿಲ್ ಬರೆದು ಸುಮಾರು 37 ಲಕ್ಷ ರೂಪಾಯಿ ಹಗರಣ ಮಾಡಿರುವುದಾಗಿ ನೇರವಾಗಿ ಆರೋಪ ಮಾಡಿದ್ದಾರೆ. ಹಲವು ಗ್ರಾಮ ಪಂಚಾಯತ್ ಸದಸ್ಯರ ಓಣಿಗಳಲ್ಲಿ ಕೆಲಸ ಮಾಡದೆ, ಅವರ ಗಮನಕ್ಕೆ ತರಲಾರದೆ ಕೆಲಸ ಆಗಿದೆ ಎಂದು ಬಿಲ್ ಮಾಡಿದ್ದಾರೆ. ಇದರ ಬಗ್ಗೆ ನಾನು ಹಲವು ದಿನಗಳಿಂದ ಮಾಹಿತಿ ಕೇಳುತ್ತಿದ್ದೇನೆ, ಮಾಹಿತಿ ಕೊಡುತ್ತಿಲ್ಲ. ಆರ್ಟಿಐ ಅರ್ಜಿಯಲ್ಲಿ ಕೂಡ ಮಾಹಿತಿ ಕೇಳಿದರೂ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಮಾಹಿತಿ ಕೊಡುತ್ತಿಲ್ಲ ಎಂದು ಇಒರವರ ಎದುರುಗಡೆ ಮಾಧ್ಯಮದವರಿಗೆ ಮಾಹಿತಿ ನೀಡಿದ್ದಾರೆ.
ಈ ಸಂದರ್ಭದಲ್ಲಿ ಮನವಿ ಪತ್ರ ಸ್ವೀಕರಿಸಿ ಮಾತನಾಡಿದ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಮಹಾದೇವ್ ಜಮೂರವರು ಮಾತನಾಡಿ, ಹುಲಸೂರು ಗ್ರಾಮ ಪಂಚಾಯತ್ ಸದಸ್ಯರು ಮಾಡಿರುವ ಆರೋಪಕ್ಕೆ ಜಿಲ್ಲಾ ಪಂಚಾಯತ್ ಸಿಇಒರವರಿಗೆ ಪತ್ರ ಬರೆದು ಇದರ ಬಗ್ಗೆ ತನಿಖೆ ಕೈಗೊಂಡು ಕ್ರಮ ಕೈಗೊಳ್ಳಲಾಗುತ್ತದೆ. 8 ದಿವಸ ಸಮಯಾವಕಾಶ ಕೊಡಿ ಎಂದು ಗ್ರಾಮ ಪಂಚಾಯತ್ ಸದಸ್ಯರಿಗೆ ಕೇಳಿಕೊಂಡರು. ಇಂದಿನ ಸಭೆಯ ಬಗ್ಗೆ ಹುಲಸೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ದೀಪಾರಾಣಿ ಧರ್ಮೇಂದ್ರ ಭೋಸ್ಲೆರವರಿಗೆ ಕೇಳಿದರೆ ಏನು ಹೇಳುತ್ತಾರೆ ಕೇಳೋಣ ಬನ್ನಿ.
ಇವತ್ತು ವಾರ ಗುರುವಾರ ಗ್ರಾಮ ಪಂಚಾಯತಿಯಲ್ಲಿ ಸಾಮಾನ್ಯ ಸಭೆಯನ್ನು ಕರೆಯಲಾಗಿತ್ತು. ವಿಷಯ ರಸ್ತೆ ಅಗಲೀಕರಣ ಹಾಗೂ 15ನೇ ಆಗಸ್ಟ್ ಸಲುವಾಗಿ ಕರೆಯಲಾಗಿತ್ತು. ಅದಕ್ಕೆ ಸದಸ್ಯರು 12 ಜನ ಹಾಜರಾಗಿದ್ದು, ಉಳಿದು ಗೈರು ಹಾಜರಾಗಿದ್ದ ಕಾರಣ ಮುಂದಿನ ದಿನಾಂಕವನ್ನು ಮುಂದೂಡಲಾಗಿದೆ.
15ನೇ ಹಣಕಾಸಿನಲ್ಲಿ 37 ಲಕ್ಷ ಹಗರಣ ಆಗಿರುವುದರ ಬಗ್ಗೆ ತನಿಖೆ ನಡೆಸಲು ತಾಲೂಕು ಪಂಚಾಯತ್ ಇಒರವರಿಗೆ ಬರೆದ ಮನವಿ ಪತ್ರವನ್ನು ಗ್ರಾಮ ಪಂಚಾಯತ್ ಸದಸ್ಯ ನಾಗೇಶ್ ಮೇತ್ರಿಯವರವರು ಓದಿ ತಾಲೂಕು ಪಂಚಾಯತ್ ಇಒ ಮಹಾದೇವ್ ಜಮ್ಮೂರವರಿಗೆ ಮನವಿ ಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರಾದ ಸಂತೋಷ್ ಗಾಯಕ್ವಾಡ್, ದೇವೇಂದ್ರ ಪವಾರ್, ಸಂಜುಕುಮಾರ್ ಭುಸಾರೆ, ವಿವೇಕಾನಂದ ಚಳಕಾಪುರೆ, ಗುರುನಾಥ್ ಕುಡಂಬ್ಲೆ, ನಾಗೇಶ್ ಮೇತ್ರೆ, ನಿತೇಶ್ ಪಾಟೀಲ್, ರೋಹಿಣಿಬಾಯಿ ಭಾಗವತ್ ಜಾನ್ಬಾ, ಅನುಸಾಬಾಯಿ ಸೂರ್ಯಕಾಂತ್, ಯಾಸ್ಮಿನ್ ಪಟೇಲ್, ಪ್ರೇಮಲಾ ಆದ್ಯಪ್ಪ, ಅನಿತಾ ರಾಜೇಂದ್ರ ಜಾಧವ್, ಸುನೀತಾ ಶಿವಕುಮಾರ್, ಮುಕ್ತಾಬಾಯಿ ರಾಮರತನ್ ಜಾಧವ್ ಹಾಗೂ ಇತರ ಸದಸ್ಯರು ಹಾಜರಿದ್ದರು.
ನಡೆದಿದ್ದು ಸಾಮಾನ್ಯ ಸಭೆಯಲ್ಲಿ ಇವತ್ತು ಸಾಮಾನ್ಯ ಸಭೆ ಅಂತ ಗ್ರಾಮ ಪಂಚಾಯತ್ ಅಧ್ಯಕ್ಷ ನೇತೃತ್ವದಲ್ಲಿದ್ದು ಕರೆದಾಗ ನಾವು ಕೆಲವೊಂದು ಸದಸ್ಯರಾಗಿ ನಮ್ಮ ಲೆಕ್ಕ ನಿಧಿ 1, ನಿಧಿ 2 ಮತ್ತು 15ನೇ ಹಣಕಾಸು ಯಾವ ಮಾಹಿತಿ ಅದ್ರ ನೀಡುವುದಿಲ್ಲ. ನಾವು ಗ್ರಾಮ ಪಂಚಾಯತ್ PDO ಸಾಹೇಬ್ರು ಹಿಂದೋಡಿ ಮೀಟಿಂಗ್ ತೆಗೆದ ಡೇಟ್ ತೆಗೆದಾಗ ಅವ್ರಿಗೆ ಕೇಳಿದೆವು. ಏನಂತ ಕೇಳಿದೆವು ಅಂದ್ರೆ, ಸರ್ ನಾವು ತಾವು ಸಾಮಾನ್ಯ ಸಭೆ ತೆಗ್ದಿರಿ, ನಮ್ಮ ಖರ್ಚು ವೆಚ್ಚ Hulsoor ಗ್ರಾಮ ಪಂಚಾಯತಿ ಖರ್ಚಾಗ್ಯದ ಅಂತ ಗೊತ್ತಾಗ್ತಾ ಇದೆ, ಬಟ್ ನಮ್ಮ ಇಲ್ಲಿವರೆಗೆ ಲೆಕ್ಕಪತ್ರ ಸಿಕ್ಕಿಲ್ಲ. ಕೇಳಿದಾರ ಏನು ಕೆಲವೊಂದು ವಿಷಯನಲ್ಲಿ ನೀವು ಅಧ್ಯಕ್ಷರಿಗೆ ಕೇಳ್ರಿ, ಅವ್ರಿಗೆ ಕೇಳ್ರಿ, ಇವ್ರಿಗೆ ಕೇಳ್ರಿ ಅಂತ ನಮ್ಮ ಮಿಸ್ ಅಂಡರ್ಸ್ಟ್ಯಾಂಡಿಂಗ್ ಹೇಳತ್ತೀರಿ. ಅದ್ರ ಸಲುವಾಗ ನಾವು ಯಾವ ಸದಸ್ಯ ಒಳಗೆ ಹೋಗಿಲ್ಲ, ಗ್ರಾಮ ಪಂಚಾಯತ್ ಹೊರಗಡೆ ನಿಂತಿದ್ದೇವೆ. ಬಸ್ ಸಾಮಾನ್ಯ ಸಭೆಯಲ್ಲಿ ಇದು ಚರ್ಚೆ ಆಗ್ಬೇಕಾಗಿತ್ತು. ಮುಂದೆ 15 ಆಗಸ್ಟ್ ಇತ್ತು, ಖರ್ಚು ವೆಚ್ಚ, ಊರಿನ ಕಾರ್ಯಕ್ರಮ, ಸ್ಕೂಲ್ಗಳು ಏನೇನೋ ಸಮಸ್ಯೆ ಇರ್ತಾವ, ಆ 15 ಆಗಸ್ಟ್ ಕಾರ್ಯಕ್ರಮದಾಗ ತಗೋಬೇಕಾಗಿತ್ತು. ಇವತ್ತು ಚರ್ಚೆ ಆದಾಗ ಇದು 2-3 ದಿವಸ ಒಳಗೆ ತಾವು ಜನರಲ್ ಬಾಡಿ ಮೀಟಿಂಗ್ ಕರೆದಾರ, ಸಾಮಾನ್ಯ ಸಭೆ ಕರೆದ ಬಹಳ ಚಲೋ ಆಗ್ತದ ಅಂತೇಳಿ ನಾವು ಸದಸ್ಯರ ವತಿಯಿಂದ ಇದೊಂದು ಮನವಿ ಪತ್ರ ಅವ್ರಿಗೆ ಕೊಡ್ಲತ್ತೆ ಮುಂದುವರಿಸಿದ್ದೇವೆ. ಮತ್ತೆ 2-3 ದಿವಸ ಒಳಗ ಜನರಲ್ ಬಾಡಿ ಮೀಟಿಂಗ್ ತೆಗಿಬೇಕು. ಪ್ರತಿಯೊಂದು ವಾರ್ಡಿನಾಗ ಖರ್ಚು ವೆಚ್ಚ ಆಗಿದೆ, ಯಾವ ಸದಸ್ಯರಿಗೆ ಗೊತ್ತಿಲ್ಲ, ಕೆಲವೊಂದು ಸದಸ್ಯರಿಗೆ ಗೊತ್ತಿಲ್ಲ ಆ ವಾರ್ಡದ ಖರ್ಚು ವೆಚ್ಚ ನಮಗೆ ಗೊತ್ತಿಲ್ಲ, ಕೆಲವೊಂದು ನಮ್ಮ ವಾರ್ಡಿದೆ. ಹಂಗೆ ಟೋಟಲ್ 12 ವಾರ್ಡದ 34 ಸದಸ್ಯರ, ಅಧ್ಯಕ್ಷ ಉಪಾಧ್ಯಕ್ಷ ಬಿಟ್ರದ 32 ಸದಸ್ಯರ. ಅದಕ್ಕೆ ದಯಮಾಡಿ ಗ್ರಾಮ ಪಂಚಾಯತ್ PDO sir ಹೇಳೋದಂತ ಇಷ್ಟಪಡ್ತೇನೆ. ನಾವು ಏನೋ ಒಂದು ಫೋನ್ ಮುಖಾಂತರ ಕೇಳಿದ್ರೆ ಅಧ್ಯಕ್ಷರು ಕೇಳ್ರಿ, ನೀವು ಕಂಪ್ಲೇಂಟ್ ಮಾಡಿರಿ, ಇನ್ನೊಬ್ರಿಗೆ ಹೇಳಿರಿ, ನಮಗ್ ಕರೆಕ್ಟ್ ಆಗಿ ತಾವು ಲೆಕ್ಕ ಕೊಟ್ಟಿಲ್ಲ ಅಂತ ಕಂಪ್ಲೇಂಟ್ ಮಾಡಿದ್ದೇವೆ ಸಾಹೇಬ್ರೆ. ನಾವು ಇದು ನಮ್ಮ ಅಧಿಕಾರದ, ಬಾಬಾ ಸಾಹೇಬ್ ಅಂಬೇಡ್ಕರ್ ನಮಗೆ ಕೊಟ್ಟಿದ್ದ ಅಧಿಕಾರದ, ಇದು ಸಂವಿಧಾನದ.
ಸಾಮಾನ್ಯ ಜನರು ಕೇಳೋದ ಅಧಿಕಾರದ ಗ್ರಾಮ ಪಂಚಾಯತ್. ನೀವು ಕೇಳಬಾರ್ದಂತ ಯಾವ ಉದ್ದೇಶ ಮೇಲೆ ಹೇಳತ್ತೀರಿ? ಗ್ರಾಮ ಪಂಚಾಯತ್ ಅಂದ್ರೆ ಜನರ ಗ್ರಾಮ ಪಂಚಾಯತ್. ದುಡ್ಡು ಯಾರ್ದು? ಗ್ರಾಮ ಪಂಚಾಯತ್ ಜನರ ದುಡ್ಡು. ಸರ್ಕಾರ ವತಿ ನಾವು ಟ್ಯಾಕ್ಸ್ ತುಂಬಿ ದುಡ್ಡವು. ಸರ್ಕಾರದಿಂದ ಬಂದದ ಹಣ ನಮ್ ಗ್ರಾಮ ಡೆವಲಪ್ಮೆಂಟ್ ಮಾಡ್ಲಕ. ಇಲ್ಲ ಡೆವಲಪ್ಮೆಂಟ್ ಎಲ್ಲಿದೆ? ಏನಾರ ಕೇಳದ ರಾಜಕೀಯ ವ್ಯತ್ಯಾಸದ, ಏನಾರ ಕೇಳದ ರೆಸ್ಪಾನ್ಸಿಬಲ್ ಸದಸ್ಯರಿಗ, ಏನಾರ ಕೇಳಿದ್ರೆ ಬ್ಲಾಕ್ ಮೇಲ್ ಮಾಡ್ಲತ್ತೀರಿ ಅಂತ ಅಲ್ಲತ್ತೀರಿ ಸದಸ್ಯರಿಗ. ಇದು ಆ ತರ ನಡವಳಿಕೆ ಸರಿ ಇಲ್ಲ. ಗ್ರಾಮ ಪಂಚಾಯತ್ ಪ್ರತಿಯೊಂದು ಸೋಲ್ದಾಪ್ಕ ಅಂತರ್ಭಾರತಿ ತಾಂಡ Hulsoor ಗ್ರಾಮ ಪಂಚಾಯತ, ಇದು ಮೂರೇ ಊರದ ನಿಮಗ. ಸಣ್ಣ ಸಣ್ಣ ವಿಷಯನಲ್ಲಿ ಬೆಳೆಸ್ಕೊಂಡಂತ ಕೆಲಸ ರಾಜಕೀಯ ಮಾಡ್ಲಕ್ ಹೋಗ್ಬೇಡ್ರಿ. ಅಧಿಕಾರಿಯಾಗಿ ನೀವು ಊರಿಗೆ ನಡ್ಸೋರಿದ್ದೀರಿ. ನಾವು ಏನಾರ ತಪ್ಪದ ನೀವು ಕೂಡ್ಸಿ ಹೇಳ್ಬೇಕು ನಮಗ, ಇದು ತಪ್ಪಲತ್ತೀರಿ, ಈ ತರ ಮಾಡ್ರಿ ಅಂತ ಹೇಳಿದ್ರೆ ನಾವು ಮಾಡಕ್ ರೆಡಿ ಇದ್ದೆವು. 6-7 ತಿಂಗಳು ನಿಮ್ಮ ಮಾಹಿತಿ ಕೇಳಿ ನಾನು 911 ನಿಧಿ 1 ನಿಧಿ 2 RTIದಾಗ ಕೇಳಿದ್ರೆ ಕೊಟ್ಟಿಲ್ಲ ನೀವು. ಲಿಖಿತ ರೂಪದಲ್ಲಿ ಕೊಟ್ಟು ಕೇಳಿ ಕೊಟ್ಟಿದ್ದೆ ನಾನು, ಅದನ್ನು ನನ್ನ ರಿಪ್ಲೈ ಕೊಟ್ಟಿಲ್ಲ. ಏನಾರ ಕೇಳಿದ್ರೆ ಕಂಪ್ಲೇಂಟ್ ಕೊಟ್ರಿ, ಅಲ್ಲಿ ಹೋಗಿ ಕೇಳ್ರಿ. CS ಕೊಟ್ರಿ, CS ಕೊಟ್ರಿ, ಯೋ ಕೊಟ್ರಿ, ಯೋ ಕೊಟ್ರಿ. ಇಲ್ಲಿ ಅಧಿಕಾರ ಇಲ್ಲ, ಸಾಮಾನ್ಯ ಸದಸ್ಯರಿಗೆ ಕೇಳದಂತ ಅಧಿಕಾರ ಉಳಿದಿಲ್ಲ.
ಇವತ್ತಿನ ಸಭೆ ಮುಂದೂಡ್ಲಕ್ಕೆ ಕಾರಣ ಏನು?
ಕಾರಣ ಏನಂದ್ರೆ ಲೆಕ್ಕಪತ್ರ ಕರೆಕ್ಟ್ ಆಗಿ ಕೊಟ್ಟಿಲ್ಲ, ಲೆಕ್ಕಪತ್ರ ಉದ್ದೇಶ ಹಾಕಿಲ್ಲಲ್ಲ ಅದ್ರಾಗ.
ಇಂದಿನ ಸಭೆ ಕರೆಯುವಾಗ ನೋಟಿಸ್ನಲ್ಲಿ ಏನು ಮೆನ್ಷನ್ ಮಾಡಿದ್ದರು, ಯಾವ ವಿಷಯಗಳನ್ನು?
ಯಾವ್ದು ಆ ನೋಟಿಸ್ ನಲ್ಲಿ ಏನಾಗಿದೆ ಅಂದ್ರ ರಸ್ತೆ ಗಡ್ಡೆ ಬಿಡ್ಡೆ ಅದು ಒಂದು ಕೆರ, ಮತ್ತು 15 ಆಗಸ್ಟ್ ಒಂದು ಚರ್ಚೆ ಕೆರ, ಅಧ್ಯಕ್ಷ ಮೇರೆಗಾಗಿ ಸಭೆ ಅಂತ ನಡೆಸಲಾಗಿದೆ ಇಷ್ಟಿದೆ.
ಹಾಂ, ಈಗ ನಮಗೆ ಮಾಹಿತಿ ಬಂದ ಪ್ರಕಾರ ರಸ್ತೆ ಅಗಲೀಕರಣ ಮತ್ತು ಎಂದಂದ್ರೆ ಸ್ವಾತಂತ್ರ್ಯ ಆಗಸ್ಟ್ 15ರಂದು ಅದಕ್ಕೆ ಎಂದಂದ್ರೆ ಸಭೆ ಕರೆದಿದ್ದಾರಂತ.
ಹೌದು
ನೀವೆಲ್ಲ ಸದಸ್ಯರ ಗೈರು ಇರೋದ್ರಿಂದ ಸಭೆ ಮುಂದೂಡಿದ್ದಾರೆ ಅಂತ ಹೇಳ್ತಾರೆ. ಆದ್ರೆ ನೀವೀಗ ಏನು ಆರೋಪ ಮಾಡ್ಲತ್ತೀರಿ, ಬೇರೆನೇ ಆರೋಪ ಮಾಡ್ತಾ ಇದ್ದೀರಿ ಇಲ್ಲಿಲ್ಲ.
ಹೌದು ಹೌದು. ನಾವು ಏನು ಆರೋಪ ಇದೆ ಅಂದ್ರ 15ನೇ ಹಣಕಾಸಿನಲ್ಲಿ ಕೆಲವೊಂದು ಹಣ ಏನ್ ಡ್ರಾ ಆಗಿದೆ, ಡೇಟ್ ವೈಸ್ ಇದೆ.
ಕರೆಕ್ಟು.
ಕೇಳಿ ಇದಕ್ಕೆ ಏನಾಗಿದೆ ಅಂದ್ರೆ ಇದು ಕೇಳಿದ್ರು ಪಿಡಿಯೋರು ಕೇಳಿದ್ರು ಬಹಳಷ್ಟು ಸಲ ಸಾಬ್ರು ನಮಗೆ ಮಾಹಿತಿ ಕೊಟ್ಟಿಲ್ಲ.
ಅಂದ್ರೆ ಇಂದಿನ ಸಭೆ ಎಂದಂದ್ರೆ ನಾವು ಕೇಳಿದಂಥ ಮಾಹಿತಿ ಕೊಡ್ತಾ ಇಲ್ಲ ಅಂತ ಒಂದು ಸಭೆ ಮುಂದೂಡ್ಸ್ಲಕ್ಕೆ ಹೇಳತ್ತೀರಿ.
ಹಾ ಹಾ ಮಾಹಿತಿ ಕೊಡ್ತಾ ಇಲ್ಲ, ಕೊಡ್ತಾ ಇಲ್ಲ.
Right, okay.
ಹಾ, ನಾವು ಒಬ್ಬರಿಗಿಲ್ಲ, ಯಾವ ಸದಸ್ಯರಿಗೆ ಮಾಹಿತಿ ಇಲ್ಲ. ಇದು ನಮ್ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಚಲೋರ ಕೆಟ್ಟದ ಅಂತಲ್ಲ, ಅವ್ರಿಗೆ ಇಲ್ಲಿ ನಾವು ಮಾತಾಡಿಲ್ಲ.
ಹ್ಞೂ, ಅಂದ್ರೆ ಈಗ ಎಷ್ಟಾಗಿದೆ ಹಗರಣ?
ಇವತ್ತಿನ ನಮ್ ಲೆಕ್ಕ ಬರೋ 37-35 ಲ್ಯಾಕ್ ರೂಪಾಯಿ ಆಗಿದೆ 15ನೇ
ಯಾವುದು ಇದ್ರದಾಗ ಯೋಜನೆಯಲ್ಲಿ? 15ನೇ ಹಣಕಾಸು
ಹಣಕಾಸಿನಲ್ಲಿ. ಅದ ನಂತರ ನಿಧಿ 1 ನಿಧಿ 2 ಮಾಹಿತಿ ಇಲ್ರಿ.
ಯಾವ ವರ್ಷದಲ್ಲಿ?
ಇದು 25, 24, 25 ಒಳಗಾಗಿದೆ ರೀ.
ಮತ್ತು ಯಾವ ಸದಸ್ಯರ ಗಮನಕ್ಕಿಲ್ಲ, ಸಭೆಯಲ್ಲಿ ಯಾವುದೂ ಚರ್ಚೆ ಇಲ್ಲ.
ಯಾವುದಿಲ್ಲ ಯಾವುದಿಲ್ಲ. ನಾವು ಕೇಳಿದೆವು ಬಹಳ ಸಲ, ಸರ್ ಇದು ಮಾಹಿತಿ ಏನದ ರೀ, ಮಾಹಿತಿ ಏನದ ಕೇಳಿದ್ರೆ ನಮ್ಮ PDO ಸಾಹೇಬ್ರು ರೆಸ್ಪಾನ್ಸ್ ಕೊಟ್ಟಿಲ್ಲ.
ಹಾಂ, ಹ್ಞೂ,
ಏನ್ ಮಾಡ್ತೀರಿ ಮಾಡ್ರಿ ಅಂತ ವೇಗನಲ್ಲಿ ಕೆಲವರು ಸದಸ್ಯರಿಗೆ ಮಾತಾಡಿದಾರೆ. ಕೆಲವೊಂದು ಏನಂತ ನಮ್ಮ Hulsoor ಪಂಚಾಯತಿ ಸಾಕಾಗಿದ್ರಿ ಹಿಂಗಂತ.
ಈಗ ಮುಂದಿನ ಕ್ರಮ ಏನು ನಿಮ್ಮ ಸದಸ್ಯರದ್ದು?
ಏನಂತ ನಾವು ಈಗ 3 ದಿವಸ ಒಳಗೆ ನೋಡ್ತೇವೆ.
ಹ್ಞೂ,
ಮೀಟಿಂಗ್ ತರದ ಸರ್ ನಾವು ಜಿಲ್ಲಾ ಪಂಚಾಯತ್ CO ಅವರು ತಾಲೂಕಾ ಪಂಚಾಯತ್ ಹೋಗ್ತೀವಿ, ಸದಸ್ಯರು ಕೂಡ ಹೋಗ್ತೀವಿ.
ಎಲ್ಲ ಸದಸ್ಯರು ಕೂಡಿ ಅವ್ರ ಹಗರಣ ಆಗಿದ್ದಂತ ಹೋಗ್ತೀರಿ.
ಹರ್ಗಣೆ ಆಗಿದೆ ಅಂತೇಳಿ ನಮಗೆ ಅನಿಸ್ತಾ ಇದೆ. ಬಟ್ ಅವ್ರು ಮಾಹಿತಿ ನೀಡಿಲ್ಲ, ಹರ್ಗಣೆ ಅಂತ ಹೇಳ್ಬೇಕಲ್ಲ ಸರ್.
ರೈಟು.
PDO ಸಾಹೇಬರು ಮಾಹಿತಿನೇ ನೀಡಿಲ್ಲ. ಈ ವಾರ್ಡಿಗೆ ಇಷ್ಟ. ಮತ್ತೆ ಇನ್ನೂ ಒಂದು ಸರ್, ಒಂದು 10 ರೂಪಾಯಿ ಬಿ ಖರ್ಚ ಮಾಡಿದ್ರೆ ತಿಂಗಳಿಗೆ ಒಂದು ಮೀಟಿಂಗ್ ತಗೊಂಡು ಪ್ರೊಸೀಡಿಂಗ್ ಮಾಡಿ ಆ ಮೆಂಬರ್ ನಾಲೆಜ್ದಾಗ ಇಟ್ಟು ಹಣ ಡ್ರಾ ಮಾಡಬೇಕು. ಇದು ನಿಯಮ ಇದೆ, ಪಂಚಾಯತ್ ರಾಜ್ ಇಲಾಖೆ ಕಾನೂನು ಇದೆ ಅದು. ಆ ಕಾನೂನು ಅಡಿಯಲ್ಲಿ ನಾವು ವ್ಯವಹಾರ ಮಾಡಬೇಕು.
ಹ್ಞೂ,
ಒಂದು ಡೀಸೆಲ್ ತರಬೇಕಾದಾಗ ಟ್ರ್ಯಾಕ್ಟ್ರಿಗೆ ಹಾಕ್ಬೇಕಂದ್ರ ಈ ಒಂದ್ ತಿಂಗಳು ಈ ಡೀಸೆಲ್ ತಂದಿರಿ ಅಂತೇಳಿ ಜನರಲ್ ಬಾಡಿ ಮೀಟಿಂಗ್ ಅಧ್ಯಕ್ಷ ನೇತೃತ್ವದಾಗ ತಗೊಂಡು ಅವ್ರ ಸಭೆದಾಗ ಪಾಸ್ ಮಾಡಿದಾಗ ಅದು ಹಣ ಡ್ರಾ ಆಗ್ತದ. ಇಲ್ಲಿ ಯಾರಿಗೆ ಕೇಳದೆ ಡ್ರಾ ಆಗ್ಲತ್ತವಲ್ಲ ರೀ. ನಾವು ಯಾರಿಗೆ ಕೇಳಬೇಕು?
ಇದು ಈ ವಿಷಯದ ಬಗ್ಗೆ ಏನಾದರೂ ಮೇಲಾಧಿಕಾರಿಗಳು ಇಲ್ಲಿವರೆಗೆ ಗಮನ ಕೊಟ್ಟಿರಿ?
ಹಾ, ಎಲ್ಲ ನಾವು ಕಾಪಿ ಕೊಟ್ಟಿದ್ದು ಸರ್, ನಮ್ಮಲ್ಲಿ ದಾಖಲಾತಿ ಯಾವ ಅವನು ಅವ್ರು ಏನು ಕೊಟ್ಟಿಲ್ಲ ಸರ್.
ಮತ್ತು ಅವ್ರದ್ದೇನು ಹಿಂಬರ?
ನಾವು ರಿಪ್ಲೈ ಹಿಂಗೆ ಅಂತಾರ್ರಿ, ಹಿಂಗೆ ಕಾಪಿ ಕೊಡ್ತಾರಂತ ಅಲ್ಲತ್ತಾರ.
ಓಕೆ.
ಅಂದ್ರ ಇಲ್ಲಿ ಸದಸ್ಯರಿಗೆ ಗೌರವ ಇಲ್ರಿ, ಬರ್ತಾರ ಹೋಗ್ತಾರೆ ಹಿಂಗೆ ಸದಸ್ಯರ ಅಂತ ಅಲ್ಲತ್ತಾವ. ಬಟ್ ಇಲ್ಲಿ ಮಾಹಿತಿ ನಾವು ನಿಯಮ ಅನುಸಾರ ಕೇಳಿದೇವ್ರಿ, RTI ಕೇಳಿದೇವ್ ಸರ್, ನಮ್ಮ ಮಾಹಿತಿ ಸಿಕ್ಕಿಲ್ಲ. ಆ ಶುಭಂ ಸರ್ ಈಗ ನಾ ಹೌಸಿಂಗ್ ಮಾಹಿತಿ ಕೇಳಾಕ 911 ಕೇಳಾಕ 3-6 ತಿಂಗಳು ಹತ್ತದ. ಮೊನ್ನೆ ಒಂದು ಹೌಸಿಂಗ್ ಕೊಟ್ಟ, ಇನ್ನ 911 ಕೊಟ್ಟು ಒಂದು ಕಾಪಿ ಕೊಟ್ಟ. ಅದು ಯಾರ್ದನೋ 107 ಪಟ್ಟ ಲ್ಯಾಂಡ್ 911 ಇಶ್ಯೂ ಆಗ್ಯಾವ ಸರ್. ಇವ್ನ ಕಾಂಪಿಟೇಷನ್ ನಾ ಪ್ರತಿಯೊಂದು ಪ್ರಿಂಟ್ ತಕೊಂಡೇನಿ, ಯಾರ ಹೆಸರಿಂದ ಹೆಂಗಾಗ್ಯದ ಅಂತ ಹೇಳಿ. ಯಾಕಂದ್ರೆ ಆ ಸದಸ್ಯರಿಗೆ ಆ ಜನ ಕೇಳ್ತಾರ್ರಿ ನಮಗೆ ವಾರ್ಡ್ದಾಗ ಹೋದಾಗ ಕೆಲವೊಂದು ಸಮಸ್ಯೆ ಇದ್ದಾಗ ನಾವು ಏನ್ ಅನ್ಸರ್ ಕೊಡ್ಬೇಕ್ರಿ? ಆ ಜನ ನಮ್ಮ ಬೈಲತ್ತಾರ, ಏನ್ ಕೆಲಸ ಮಾಡಿರಿ ಅಂತಲ್ಲ, ದುಡ್ಡು ನಿಮ್ ರಿಲೀಸ್ ಆಗ್ಲತ್ತದ, ಅಷ್ಟ್ ಖರ್ಚು ಇಷ್ಟು ಖರ್ಚು ಅಂತ ಜನರ ಬಾಡಿ ಸಭೆದಾಗ ಕರೀಲತ್ತೀರಿ. ಇದು ಮಾಹಿತಿ ಇಲ್ಲ ಇಡ್ಬೇಕು. ನಾವು ಯಾವ ಸಮುದಾಯ ಕೆಲಸ ಮಾಡ್ಲಕ್ ಒಲ್ಲಂದಿಲ್ಲ, ಯಾವ ಡೆವಲಪ್ಮೆಂಟ್ ಮಾಡ್ಲಕ್ ಒಲ್ಲಂದಿಲ್ಲ ಅಂದ್ರೆ ನಾವು ಮಾಹಿತಿ ಇಲ್ಲದೆ ಆಗ್ಯದ ಸದಸ್ಯರಿಗೆ. ಊರ್ ಡೆವಲಪ್ಮೆಂಟ್ ಮಾಡ್ರಿ, ಊರ್ ಡೆವಲಪ್ಮೆಂಟ್ ದುಡ್ಡದ, ಊರ್ ಡೆವಲಪ್ಮೆಂಟ್ ಮಾಡ್ರಿ, ಅದನ್ನ ನಾವು ಸಹಕಾರ ಮಾಡ್ತೀವಿ.
ಅಂದರೆ ಈಗ ತಮ್ಮ ಮಾಹಿತಿ ಪ್ರಕಾರ 3 ದಿವಸದಲ್ಲಿ ಅವರು ಮಾಹಿತಿ ಕೊಡ್ತಾ ಇಲ್ಲ ಅಂದ್ರೆ ಏನು ಮಾಡ್ತೀರಿ?
ನಾವು ಕರ್ಮ ಇಷ್ಟೇ ಕೊಡ್ತೇವ್ರಿ, ಧರಣಿ ಕೊಡ್ತೇವ್ರಿ.
ಧರಣಿ ಕೊಡ್ತೀರಿ? ಎಲ್ಲಿ ಎಲ್ಲಿ?
ಮೊದಲ ಮೇಲ್ಗಡೆ ಅಧಿಕಾರಿ ಮಾಹಿತಿ ಅರ್ಜಿ ಕೊಟ್ಟಿದೇವ್ರಿ, ಅವ್ ಮಾಹಿತಿ ರಿಪ್ಲೈ ಕೊಟ್ಟರು ಸರಿ, ಏನ್ ತನಿಖೆ ಬಿನಿಕೆ ಮಾಡ್ತೇವೆ ಅಂತ ಅಂತಾರ ಅವ್ರು. ಅಂದ್ರೆ ಇಲ್ಲಿ ತರ ಏನೂ ಆಗಿಲ್ಲ.
ಅಂದ್ರೆ ಈಗ ಅದು ಮೇಲಾಧಿಕಾರಿಗಳಿಗೆ ಭೀ ಅಂತಂದ್ರೆ 3 ದಿವಸದ ಟೈಮ್ ಕೊಡ್ಲತ್ತಾರೆ.
3 ದಿನದ ಸಮಯ ಕೊಡ್ತೇವ್ರಿ ಅವ್ರಿಗೆ.
ರೈಟ್.
ಸಮಯ ಕೊಟ್ರ ನಂತರ ನಾವು ಮುಂದಿನ ಕ್ರಮಗಳು ಏನದ ಎಲ್ಲ ಸದಸ್ಯರು ಚರ್ಚೆ ಮಾಡಿ ಸದಸ್ಯರ ಗಮನದಾಗ ಇಟ್ಕೊಂಡೇ ಮಾಡ್ತೇವೆ. ನಾವು ಒಬ್ಬರನ್ನು ಏನು ಮಾಡೋದಿಲ್ಲ, ಎಲ್ಲ ನಮ್ಮ ಸಮಸ್ಯೆ ಸದಸ್ಯರು ಅವ್ರು ಇಟ್ಕೊಂಡೇ ಮಾಡ್ತೀವಿ.
ರೈಟ್, ಓಕೆ ಓಕೆ. ತಮ್ಮ ಹೆಸರು?
ನಮ್ಮ ಸರ್ ದೇವೇಂದ್ರ ಪವಾರ್, ಗ್ರಾಮ ಪಂಚಾಯತ್ ಸದಸ್ಯ, ವಾರ್ಡ್ ನಂಬರ್ 2.
ದಿವಸ ದಿನಾಂಕ 7ರಂದು ಹುಲಸೂರು ಗ್ರಾಮ ಪಂಚಾಯತಿಯ ಸರ್ವ ಸದಸ್ಯರು ಬಂದು ಒಂದು ಅರ್ಜಿಯನ್ನು ಕೊಟ್ಟಿದ್ದಾರೆ. ಹುಲಸೂರು ಗ್ರಾಮ ಪಂಚಾಯತಿಯಲ್ಲಿ 24-25ನೇ ಸಾಲಿನಲ್ಲಿ ನರೇಗಾ 15ನೇ ಹಣಕಾಸು ಮತ್ತು ನಿಧಿ 1, ನಿಧಿ 2 ಈ ಒಂದು ಯೋಜನೆಗಳ ಅಡಿಯಲ್ಲಿ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಸದಸ್ಯರಿಗೆ ಯಾವುದೇ ಒಂದು ಮಾಹಿತಿ ನೀಡಲಾರದೆ ಸುಮಾರು 30 ಲಕ್ಷ ರೂಪಾಯಿ, 37 ಲಕ್ಷ ರೂಪಾಯಿ ಖರ್ಚು ಮಾಡಿದ್ದಾರೆ ಅಂತ ಅವ್ರು ಹೇಳಿದ್ದಾರೆ. ಆ ಖರ್ಚಿನ ಬಗ್ಗೆ ಸವಿವರವಾದ ಮಾಹಿತಿಯನ್ನ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಂದ ಒಂದು ಮಾಹಿತಿ ತರಿಸ್ಕೊಂಡು ಅದರ ಬಗ್ಗೆ ತನಿಖೆ ಮಾಡಿ ಎಲ್ಲ ಸದಸ್ಯರಿಗೆ ಇದರ ಮಾಹಿತಿ ಕೊಡ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಚ್ಛೆ ಪಡ್ತೀನಿ.
ತಪ್ಪಿತಸ್ಥರ ವಿರುದ್ಧ ಏನು ಕಾನೂನು ಕ್ರಮ ಕೈಗೊಳ್ತೀರ ಸರ್? ಕರೆಕ್ಟ್ ಆದಾಗ ನ್ಯಾಯ ಅದು ಕರೆಕ್ಟ್ ಆದಾಗ ತಮ್ಗೆ ಆದಾಗ ತನಿಖೆ ಆಗಿದ್ಮ್ಯಾಕ ಏನು ಕ್ರಮ ಕೈಗೊಳ್ತೀರಿ ಸರ್?
ಮೊದಲು ತನಿಖೆ ಮಾಡಿಸು.
ಅದು ಏನು ಬರೀ ಮೆಂಬರ್ಗಳಿಗೆ ಮಾಹಿತಿ ಕೊಡ್ತೀರಿ?
ಇಲ್ಲ, ತನಿಖೆ ಮಾಡಿ ಕ್ರಮ ಕೈಗೊಳ್ತೇವೆ.
ಸರ್, ಎಷ್ಟು ದಿನದ ಮಾಡ್ತೀರ ತನಿಖೆ?
ಒಂದು ವಾರದ ಒಳಗಾಗಿ ತನಿಖೆ ಮಾಡ್ತೇವೆ.
ಈಗ ಅವರು ಏನು ಕಡಿಮೆ ಅವಧಿ ಹೇಳಿದ್ದಾರೆ ಸದಸ್ಯರು.
ಕಡಿಮೆ ಅವಧಿಯಲ್ಲಿ ಬ್ಯಾಂಕಿಂದ ಪಾಸ್ಬುಕ್ ತರಿಸ್ಬೇಕು, ಆ
ಪ್ರತಿಭಟನೆ ಮಾಡ್ತಾ ಅಂತ ಹೇಳ್ಯಾರ ಅವರು.
ಈಗ ಆ ದೂರದಾರದ ಗ್ರಾಮ ಪಂಚಾಯತ್ ಸದಸ್ಯ ದೇವೇಂದ್ರ ಪವಾರ್ ಅವರು ಹೇಳ್ತಾ ಇದ್ದಾರೆ, ಆಲ್ರೆಡಿ ನಿಮ್ಗೆ ಮಾಹಿತಿ ಕೊಟ್ಟಿದ್ದೀವಿ ಅಂತ ಹೇಳ್ತಾ ಇದ್ದಾರೆ.
ವೋಚರ್ಗಳು ಹಾ ರೀ.
ಯಾವುದೇ ಮನವಿ ಕೊಟ್ಟರೆ ಇನ್ನೂ ನಮಗೆ ಯಾವುದೇ ಹಿಂಬರ ಆಗ್ಲಿಕ್ಕೆ ಅದ್ರದ್ದು ಏನು ಸಮಸ್ಯೆ ಅದು ತನಿಖೆಯನ್ನು ಮಾಡಿಲ್ಲ ಅಂತ ನಿಮ್ಮ ಮ್ಯಾಗ ಭೀ ಆರೋಪ ಮಾಡ್ತಾ ಇದ್ದಾರೆ.
ಒಂದ್ ವಾರದಲ್ಲಿ ತನಿಖೆ ಮಾಡಿಸ್ತೀವಿ ಅದು ಇದೆಲ್ಲಾನೇ.
ಮೊದಲು ಕೊಟ್ಟಿದ್ದ ಮನವಿ ಪತ್ರಕ್ಕೆ ಏನು ಸರ್?
ಅದು ವಿಷಯ, ಇದು ವಿಷಯ ಎರಡು ಒಂದೇ ಇದಾವೆ.
ಹಾಂ ಹಾಂ, ಅದು ತನಿಖೆ ಆಗಿದೆ ಏನು ಸರ್?
ಅದು ಆಗಿಲ್ಲ ತನಿಖೆ ಆಗಿ. ಅದು ಇದು ಎರಡು ಒಂದೇ ಸಲ ತನಿಖೆ ಮಾಡ್ತೀವಿ.
ಇಲ್ಲ ಸರ್, ನಾವು 3 ದಿನದಾಗೆ ಮುಂದೆ 15 ಆಗಸ್ಟ್ದ ನಮಗೆ ಇದು ಮೀಟಿಂಗ್ ತೊಗೊಂಬದು ನಾವು ಮಾತಾಡಬೇಕು. ಈಗ 3 ದಿನದಾಗ ಮೀಟಿಂಗ್ ತೊಗೋರಿ ಮತ್ತೊಂದು ಬಾರ ಅಂತ ಹೇಳಿದೆವು. ಅದು ಈಗ ನೀವು ಒಂದು ವಾರ ಬಾದ್ ಮಾಡ್ತೀರ ಅಂದ್ರೆ ನಾವು ಹೆಂಗೆ ಮಾಡಬೇಕು?
ಮಾರ್ಕರ್. ಇಲ್ಲ, ಒಂದ್ ವಾರ ಬೇಕ್ರಿ ಅದಕ್ಕೆ. ಈಗ ಒಂದ್ ವಾರ.
ಒಂದ್ ಸಾಧಾರಣ ಸಭೆ ತಗೋಬೇಕಂದ್ರ ಅದು ಪೂರಾ ಖರ್ಚು ವೆಚ್ಚ ತಗೊಂಡೇ ಮಾಡ್ಬೇಕಲ್ಲ ರೀ.
ಸಾಮಾನ್ಯ ಸಭೆದಾಗ ಪ್ರತಿಯೊಂದು ವೋಚರ್ಗಳು, ಬಿಲ್ಗಳು, cash book, passbook, bank passbook ಎಲ್ಲ ತಗೊಂಡೇ ಮೀಟಿಂಗ್ ಮಾಡ್ಬೇಕು.
ಹಾ, ಮತ್ತ ಅದು ಇದ್ದಿರ್ಬೋದು, ಅವಾಗ ಇದು ಮಾಡ್ತಾರಲ್ಲ ಅವರು.
ಹೌದು,
ಅದ್ರ ಸಲುವಾಗಿ ಕ್ಯಾನ್ಸಲ್ ಆಗ್ಯದ.
ಹಾ, ಅದ್ರ ಇವ್ರು ಅವ್ರು ತೋರ್ಸಲ್ತೀರ ಅವ್ರು.
ಅದ್ರಲ್ಲೇ ಕ್ಯಾನ್ಸಲ್ ಆಗ್ಯದ.
ತೋರ್ಸಿಲ್ಲಂತೆ, ತೋರ್ಸಂತೆ ಕ್ಯಾನ್ಸಲ್ ಆಗ್ಯದ.